ಹಾಯ್, ಹಲೋ, ನಮಸ್ಕಾರ, Kanasu vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇವತ್ತು ಮಂಡೇ, ಸೊ ಸಂಡೇ ಎಲ್ಲ ಫುಲ್ಲು ನಾನ್ ವೆಜ್ ಅದು ಇದು ಎಲ್ಲ ಮುಗೀತು. ಮಂಡೇ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ, ಪೂಜೆ ಮಾಡಿ, ಮಕ್ಳಿಗೆ ಟಿಫನ್ ಮಾಡಿ, ಅವರನ್ನು ಸ್ಕೂಲಿಗೆ ಕಳಿಸಿ ಆಯಿತು. ಇವಾಗ ಟೈಮ್ ಬಂದು 8 ಓ ಕ್ಲಾಕ್ ಆಗಿದೆ. ಸೊ ಇವಾಗ 8 ಓ ಕ್ಲಾಕು ನಾನು ಸ್ವಲ್ಪ ಟಿಫನ್ ತಿಂದ್ಬಿಟ್ಟು ಸೊ ನೆಕ್ಸ್ಟ್ ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ draping ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ದೇವಿಗೆ. ಸೊ ಎಷ್ಟು ಮಟ್ಟಿಗೆ ಬರುತ್ತೆ ಅನ್ನೋದನ್ನ ನೋಡೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯಾವ ರೀತಿ ಉಡಿಸ್ತೀನಿ ಏನು ಅಂತ. ಸೊ ಅದ್ರ ಜೊತೆಗೆ ಫ್ರೆಂಡ್ಸ್, ನಾನು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ನಾನು ಪೂಜೆ ಎಲ್ಲ ಹೇಗೆಲ್ಲ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಜಸ್ಟ್ ಸಿಂಪಲಿ ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೆ ನಾನು ಮಾಡಿರೋದು, ಏನು ಸ್ಪೆಷಲ್ ಆಗಂತೂ ಏನು ಮಾಡಿಲ್ಲ. ಸೊ ಹಾಗಾದ್ರೆ ಇವಾಗ ಟಿಫನ್ ಮಾಡ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಇನ್ನೂ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತಲೂ ಕೇಳ್ಕೊಳ್ತೀನಿ. ಸೊ ಹಾಗಾದ್ರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ ಬೆಳಿಗ್ಗೆನೇ ಏಳೋದ್ರಿಂದ ಎಷ್ಟು ಯೂಸ್ಫುಲ್ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಿಜವಾಗಲೂ ಸಿಕ್ಕಾಬಟ್ಟೆನೇ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ. ಏನಕ್ಕೆ ಅಂತಂದರೆ ಬೇಗ ಏಳೋದ್ರಿಂದ ಎಷ್ಟು ಬೇಗ ಕೆಲಸ ಮುಗಿಯುತ್ತೆ ಅಂದರೆ ಅದು ಗೊತ್ತೇ ಆಗಲ್ಲ, ಅಷ್ಟು ಬೇಗ ಕೆಲಸ ಎಲ್ಲ ಮುಗಿಸಿರ್ತೀವಿ. ಆ್ಯಕ್ಚುಲಿ ಫ್ರೆಂಡ್ಸ್, ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ನಾನು. ಯಾಕಂದರೆ ನಾನು ಫಸ್ಟೆಲ್ಲ ಲಾಂಗ್ ವೀಡಿಯೋಸ್ ಎಲ್ಲ ಹಾಕ್ತಿದ್ದೆ ಬೇರೆ ಮನೇಲಿದ್ದಾಗ. ಇದು ಮನೆ ನಾವು ಕಟ್ಸೋದಕ್ಕೂ ಮುಂಚೆ ಬೇರೆ ಮನೇಲಿದ್ದಾಗ 2 BHKಲಿ ಅಲ್ಲಿ ಎವ್ರಿ ಡೇ ನಾನು ವ್ಲಾಗ್ಸ್ ಎಲ್ಲ ಹಾಕ್ತಿದ್ದೆ. ಅದಾದಮೇಲೆ ನಾನು ಇಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ಪ್ಲ್ಯಾನ್ ಆದಮೇಲೆ ನಾನು 1 ಇಯರ್ ಗ್ಯಾಪ್ ಆಗೋಯಿತು. ಏನಕ್ಕೆ ಅಂತ ಅಂದರೆ ನಾವು ಅಲ್ಲಿಂದ ಬೇರೆ ಮನೆಗೆ ಶಿಫ್ಟ್ ಆದ್ವಿ. ಆ ಮನೆ ತುಂಬ ಚಿಕ್ಕದು, ಜೊತೆಗೆ ಏನು ಸಿಂಗಲ್ BHK ಆಗಿದ್ದರಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಿಕ್ಕದಾಗೋಗ್ಬಿಟ್ಟಿತ್ತು. ಸೊ ನೀರಿಗೂ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಜೊತೆಗೆ ಅಲ್ಲಿ ವೀಡಿಯೋಗಳೆಲ್ಲ ಮಾಡೋದಕ್ಕೂ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಯಾಕಂದರೆ ಇಲ್ಲೂ ಕೆಲಸ ಅಂದರೆ ಮನೆ ಕಟ್ಟೋ ಹತ್ರನೂ ಕೆಲಸ ಇರ್ತಿತ್ತು, ನೋಡ್ಕೊಳ್ಳೋದು, ಅದು ಏನು ಬೇಕು ಏನು ಬೇಡ ಎಲ್ಲ ನೋಡ್ಕೊಬೇಕಿತ್ತು. ಸೊ ಹಾಗಾಗಿ ನಾನು ವೀಡಿಯೋಗಳೆಲ್ಲ ಹಾಕೋಕ್ಕಾಗಲ್ಲ. ಆ 1 ಇಯರಲ್ಲಿ ನಾನು ಬೇಗ ಹೇಳೋದೆಲ್ಲ ಸ್ಟಾಪ್ ಆಗೋಯಿತು. ಜಸ್ಟ್ ಮಕ್ಳಿಗೆ ಎದ್ದು ಟಿಫನ್ ಮಾಡಿ ಅವ್ರಿಗೆ ರೆಡಿ ಮಾಡಿ ಕಳಿಸ್ತಿದ್ದೆ. ಅದಾದಮೇಲೆ ಒಂದು ಸಿಂಗಲ್ BHK ಅಂದರೆ ಎಷ್ಟು ಬೇಗ ಕೆಲಸ ಮುಗ್ದೋಗ್ಬಿಡತ್ತೆ ಅಲ್ವಾ. ಸೊ ಹಾಗಾಗಿ ಬೇಗ ಬೇಗ ಕೆಲಸ, ಯಾಕಂದರೆ ನಮ್ಮ ಮನೇಲಿ ತುಂಬ ಚಿಕ್ಕದಾಗಿತ್ತು, ತುಂಬ ಏನು ತುಂಬ ದೊಡ್ಡದಾಗಿ ಪ್ಲೇಸ್ ಇರಲಿಲ್ಲ. ಏನೇ ಒಂದು ಕ್ಲೀನ್ ಮಾಡೋಕ್ಕೆ ಆಗಲಿ ಏನೇ ಆಗಲಿ ಒಂಥರ ಗೋಡನ್ ಥರ ನಾವು 1 ಇಯರ್ ಇದ್ದಿದ್ದು, ಅಷ್ಟು ಐಟಮ್ಸ್ ಎಲ್ಲ ಮನೇಲಿ ತುಂಬಿಸ್ಕೊಂಡಿದ್ದೆ. ಸೊ ಅದಾದಮೇಲೆ ನಾನು ಇದನ್ನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಸೊ ಆವಾಗ ಸ್ವಲ್ಪ ಒಂದು ಕ್ಯಾಪ್ಚರ್ಸ್ ಎಲ್ಲ ಮಾಡಿಕೊಂಡೆ. ಒಂದು ಲಾಸ್ಟಲ್ಲಿ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಅವಾಗವಾಗ ಒಂದಷ್ಟು ವೀಡಿಯೋ ನನಗೆ ಸ್ವಲ್ಪ ಫ್ರೀ ಆದಮೇಲೆ ನಾನು ಒಂದೊಂದು ವೀಡಿಯೋಗಳನ್ನ ಬಿಟ್ಕೊಳ್ತಾ ಬಂದೆ. ಅಂದರೆ ಏನು ಕಟ್ಸ್ತಾ ಇರೋದು, ಪ್ಲಾಸ್ಟಿಂಗು ಯಾವ ಥರ ಎಲ್ಲ ಇಲ್ಲಿ ವರ್ಕ್ ಮಾಡ್ತಾರೆ ಏನು ಅಂತ ಎಲ್ಲ ಒಂದು ಕೆಲವೊಂದನ್ನು ಕ್ಯಾಪ್ಚರ್ಸ್ನ ನಾನು ಶೇರ್ ಮಾಡ್ಕೊಳ್ತಾ ಬಂದೆ. ಅಂದರೆ ಅದು ಇನ್ನೇನು ಫಿನಿಶಿಂಗ್ ಟೈಮ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬಂದಿದ್ದು. ಸೊ ಹಾಗೆ ನಂದು ಜರ್ನಿ ಸ್ಟಾರ್ಟ್ ಆಗಿದ್ದು. ಆ್ಯಕ್ಚುಲಿ ಬೇಗ ಹೇಳ್ತಿದ್ದೆ ಆವಾಗ, ಅದಾದಮೇಲೆ 1 ಇಯರ್ ಗ್ಯಾಪ್ ಕೊಟ್ಟೆ ಅಲ್ವಾ. ಇವಾಗ ರೀಸ್ಟಾರ್ಟ್ ಮತ್ತೆ ಬೇಗ ಹೇಳಬೇಕು ಅಂತ ಅಂದರೆ ಎಷ್ಟು ಹಿಂಸೆ ಆಗ್ತಿತ್ತು ಅಂದರೆ, ಈ ಒಂದು ವಾರದಿಂದ ನನಗೆ ಬೇಗ ಹೇಳೋ ಅಭ್ಯಾಸ ಅಂತೂ ನಿಜ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಮುಂಚೆ ಕಣ್ಣು ಬಿಡೋದಕ್ಕೆ ಆಗ್ತಿರಲ್ಲ, ಅದರಲ್ಲೂ ಈ ಚಳಿ ಚಳೀಲಿ ಯಾರು ಎದೊಳ್ತಾರೆ ಅನ್ನೋ ಥರನೇ ಅನಿಸ್ತಿತ್ತು. ಬಟ್ ಇವಾಗ ಆ ಥರ ಏನೂ ಇಲ್ಲ, ಆರಾಮಾಗಿ ಎದ್ದು ಎಷ್ಟು ಬೇಗ ಹೇಳ್ತೀವೋ ಅಷ್ಟು ಬೇಗ ಕೆಲಸ ಆಗುತ್ತೆ. ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಅದಾದಮೇಲೆ ಬೇರೆ ಬೇರೆ ಕೆಲಸಗಳನ್ನ ನಾವು ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಬರೀ ಮನೆ ಕೆಲಸದಲ್ಲೇ ಆಗೋಗ್ಬಿಡತ್ತೆ. ಸೊ ಈ ಥರ ಬೇಗ ಹೇಳೋದ್ರಿಂದ ಬೇಗ ಬೇಗ ಕೆಲಸಗಳಂತೂ ಮುಗಿಸ್ಕೋಬೋದು. ನಂದು ಇದು ಸ್ವಲ್ಪ ಹಳೆ <laughs> ಸ್ಟೋರಿ ಸ್ವಲ್ಪ ಹೇಳ್ಕೊಂಡೆ, ಯಾಕಂದರೆ ಈಗಿರೋ ವೆದರ್ಗೆ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಹಂಗಾಗಿ ಇವಾಗ ಅಂದರೆ ಡೈಲಿ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಲ್ಲ, ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಂಡೆ. ಅದಾದಮೇಲೆ ಫ್ರೆಂಡ್ಸ್, ನಾನು ಇಲ್ಲಿ ಮಕ್ಕಳಿಗೆಲ್ಲ ಬಾಕ್ಸಿಗೆ ನಾನು ಅಂದರೆ ಅವ್ರಿಗೆ 2 ಬಾಕ್ಸ್ ಹಾಕಿ ಕಳಿಸ್ಬೇಕು, ಒಂದು ಲಾಂಗ್ ಬ್ರೇಕು, ಇನ್ನೊಂದು ಶಾರ್ಟ್ ಬ್ರೇಕ್ ಅಂತ ಹೇಳ್ಬಿಟ್ಟು. ಲಾಂಗ್ ಬ್ರೇಕಾಗೆ ನಾನು ಚಿತ್ರಾನ್ನ ಹಾಕ್ತಾಯಿದ್ದೀನಿ, ಶಾರ್ಟ್ ಬ್ರೇಕಿಗೆ ನನ್ನ ಹಸ್ಬೆಂಡು ಇದನ್ನು ಏನು ಮಾವಿನ ಹಣ್ಣು ತೊಗೊಂಬಂದಿದ್ದು. ಇದು ಆಂಧ್ರ ಸ್ಟೈಲೇನೋ ಮಾವಿನ ಹಣ್ಣಂತೆ. ಸೊ ಎಷ್ಟು ಸ್ವೀಟಾಗಿದೆ ಅಂದರೆ ಸಖತ್ತು ಸ್ವೀಟಾಗಿದೆ ಫ್ರೆಂಡ್ಸ್. ನೋಡೋದಕ್ಕೆ ಕಾಯಿ ಕಾಯಿ ಅಯ್ಯೋ ಮಕ್ಳಿಗೆ ಇದನ್ನು ಹಾಕಿ ಕಳಿಸ್ತೀರಾ ಅಂತ ನೀವು ಅನ್ಕೋಬೋದು, ಬಟ್ ನಿಜ ಅದನ್ನು ತಿನ್ನೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಬಾಯಲ್ಲಿ ಇಟ್ಟರೆ ಒಳ್ಳೆ ಸಕ್ಕರೆ ಇಲ್ಲ ಬೆಲ್ಲ ತಿಂದಂಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಒಂದಷ್ಟು ತಂದಿದ್ದರು, ಅದರಲ್ಲಿ ನನ್ನ ಅಮ್ಮ ಅವ್ರಿಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸಿದೆ. ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಹೇಳೋದಕ್ಕೂ ಅಸಾಧ್ಯ, ಅಷ್ಟು ಚೆನ್ನಾಗಿತ್ತು. ಅದಾದಮೇಲೆ ಮಕ್ಳುಗಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಆದಮೇಲೆ ನಾನು ಪೂಜೆ ಮಾಡಿರೋದನ್ನ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎವ್ರಿಡೇ ಈ ಥರ ನಾರ್ಮಲ್ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಬೇರೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ಅದಾದಮೇಲೆ ನಾನು ಇವತ್ತು ಏನಂದರೆ ನೆಕ್ಸ್ಟ್ ಮಂತ್ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಅಂದರೆ ಬಿಗಿನರ್ಸ್ಗೆ ಒಂದು ಈಸಿ ಮೆಥಡಲ್ಲಿ ಸ್ಯಾರಿ ಡ್ರೆಪ್ಪಿಂಗ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಹೇಗೆ ಬಂತು ಏನು ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತಲೂ ಕೇಳ್ಕೊಳ್ತೀನಿ. ಸೊ ಇದೆಲ್ಲ ಆದಮೇಲೆ ಮಕ್ಳುಗಳು ಹೊರಟರು ಸ್ಕೂಲ್ಗೆ. ಸೊ ಹೋಗ್ಬೇಕಾದ್ರಂತೂ ಅವ್ರದ್ದು ಒಂದೇ ಗೋಳು ನನಗೆ, ಅಂದರೆ ಅವ್ನು ಬೇಗ ಹೋಗ್ತೀನಿ ಅಂತ, ಇವ್ನು ಬೇಗ ಹೋಗ್ತೀನಿ ಅಂತ ಅವನು ಅಂದರೆ ಹೊರಡಬೇಕಾದ್ರೆ. ಅದರಲ್ಲೂ ನನ್ನ ಚಿಕ್ಕ ಮಗ ಅಂತೂ ನನಗೆ ಮುತ್ತ ಕೊಟ್ಬಿಟ್ಟು ಹೋಗ್ತಾನೆ, ಅದು ದೊಡ್ಡವನು ಕೊಟ್ಬಿಡ್ತಾನೆ ಅಂದ್ಬಿಟ್ಟು ಅಡ್ಡಾಗಿ ನಿಂತ್ಕೊಂಡು ಆಟ ಮಾಡೋದು, ನೀನು ಬೇಡ ನೀನು ನಡಿ ಕೆಳಗಡೆ ಅಂತ ಹೇಳ್ಬಿಟ್ಟು. ಆದರೂ ಅವನು ಇದು ಮಾಡಲ್ಲ, ಅವನು ಕೊನೆಗೂ ಬಿಟ್ಟೇ ಕೊಟ್ಟಿಲ್ಲ ಅವನು. ಪಾಪ ಅವನು ಅಲ್ಲಿಂದನೇ ಪ್ಲೈನ್ ಕಿಸ್ ಮಾಡಿ ಮಾ ಬಾಯ್ ಅಂತ ಹೇಳ್ಬಿಟ್ಟು ಹೋದ. ಸೊ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಅದನ್ನೇ ಅವರು ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ, ನಾನು ಪ್ಲೈನ್ ಕಿಸ್ ಮಾಡಿ ನಾನು ಹಿಂಗೆ ಮನೆಗೆ ಬಂದೆ. ಆದರೂ ಅವನು ಬರ್ತೀನಿ ಅಂತ ಆಟ ಮಾಡ್ತಾ ಇದ್ದಕ್ಕೆ ಅವನು ಅಡ್ಡಾಗಿ ನಿಂತ್ಕೊಂಡಿದ್ದಾನೆ ನೋಡಿ. ಇವರಿಬ್ಬರು ಇದೇ ಕಿತಾಪತಿ ಡೈಲಿ ಹೋಗ್ಬೇಕಾದ್ರೆ. ಮತ್ತು ಅಲ್ಲೇ ಶೂರ್ ಇದಿದೆ ಟೇಬಲ್ಲು, ಕುತ್ಕೊಂಡು ಹಾಕ್ಕೊಳ್ರಿ ಅಂದರೆ ಇಲ್ಲ ಇಲ್ಲಿ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ಶೂ ಎಲ್ಲ ಹಾಕ್ಕೊಂಡು ಅವರು ಹೊರಡ್ತಾರೆ. ಸೊ ಎವ್ರಿ ಡೇ ಅವ್ರ ಪಪ್ಪನೇ ಬಿಡೋದು. ಇನ್ ಕೇಸ್ ಅವ್ರಿಗೇನಾದರೂ ಬೇರೆ ಕೆಲಸ ಇದೆ ಅಂತ ಅಂದರೆ ಮಾತ್ರ ನಾನು ಬಿಡ್ತೀನಿ ಒಂದೊಂದು ಟೈಮು, ಇಲ್ಲ ಅಂತಂದರೆ ನನ್ನ ಹಸ್ಬೆಂಡೇ ಬಿಡ್ತಾರೆ. ಸೊ ಅವ್ರನ್ನ ಬಿಟ್ಟು ಬಂದು ಅವರು ಮತ್ತೆ ಕೆಲಸಕ್ಕೆ ಹೊರಟರು. ಅದಾದಮೇಲೆ ಫ್ರೆಂಡ್ಸ್, ನಾನಿಲ್ಲಿ ವರಮಹಾಲಕ್ಷ್ಮಿಗೆ ಹೇಗೆಲ್ಲ ರೆಡಿ ಮಾಡ್ಬೋದು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೋಡಿ, ಅಲ್ಲೂ ಕಾಂಪಿಟೇಷನ್, ಬಾಯ್ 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 ಅಂದ್ಕೊಂಡು.
ಆ್ಯಕ್ಚುಲಿ ಇವತ್ತು ಮಂಡೇ ಆಗಿರೋದ್ರಿಂದ ಬೇರೆ ಬೇರೆ ಕೆಲಸಗಳೆಲ್ಲ ಜಾಸ್ತಿ ಇದ್ದಿದ್ದರಿಂದ ನಾನಿವತ್ತು ಚಿತ್ರಾನ್ನ ಮಾಡಿದ್ದೀನಿ. ಸೊ ಚಿತ್ರಾನ್ನ ಆ್ಯಕ್ಚುಲಿ ರೈಸ್ ಮಾಡಿದ್ದು ನಾನೇ, <laughs> ಚಿತ್ರಾನ್ನ ಮಾಡಿದ್ದು ನನ್ನ ಹಸ್ಬೆಂಡು. ಏನಕ್ಕೆ ಅಂತ ಅಂದರೆ ಆ್ಯಕ್ಚುಲಿ ನಾನು ಬೇಗನೆ ಎದ್ದೆ, ಮನೆಯೆಲ್ಲ ಫುಲ್ಲು ಒರೆಸಿ ಗುಡಿಸಿ ಆಚೆ ತೊಳೆದು ಮತ್ತು ಏನು ಪೂಜಾರ ಮನೆಲ್ಲ ಕ್ಲೀನ್ ಮಾಡಿ ಮತ್ತು ನಾನು ಸ್ನಾನ ಮಾಡಿ ಮಕ್ಕಳು ಡ್ರೆಸ್ ಯೂನಿಫಾರ್ಮ್ ಎಲ್ಲ ಐರ್ನಿಂಗ್ ಮಾಡಿ ಎಲ್ಲ ಮಾಡೋಷ್ಟ್ರಲ್ಲಿ ಟೈಮ್ ಆಗೋಯಿತು. ಸೊ ರೈಸ್ಗೆಲ್ಲ ಹಿಟ್ಟು ಹೋಗಿದ್ದೆ ಸ್ನಾನಕ್ಕೆ. ಸೊ ಅದು ಬರೋಷ್ಟ್ರಲ್ಲಿ ನನ್ನ ಹಸ್ಬೆಂಡು ಅವರು ಚಿತ್ರಾನ್ನದ ಗೊಜ್ಜೆಲ್ಲ ಮಾಡಿ ರೆಡಿ ಮಾಡಿದರು. ಸೊ ಅದಾದಮೇಲೆ ನಾನು ಬಂದು ಸ್ನಾನದಿಂದ ಪೂಜೆ ಎಲ್ಲ ಮಾಡಿಬಿಟ್ಟು ಮಕ್ಕಳು ಬಾಕ್ಸಿಗೆಲ್ಲ ರೆಡಿ ಮಾಡಿ, ಸೊ ಇವಾಗ ನಾನು ಟಿಫನ್ ತಿಂತಾಯಿದ್ದೀನಿ. ನಿಮ್ಮನೆಲ್ಲೆಲ್ಲ ಏನು ಟಿಫನ್ ಇವತ್ತು ಅಂತ ಹೇಳ್ಬಿಟ್ಟು ನಂಗೆ ಕಮೆಂಟ್ ತಿಳಿಸಿ. ಸೊ ಟಿಫನ್ ಎಲ್ಲ ತಿಂದಾದಮೇಲೆ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಸ್ಯಾರಿ ಹೇಗೆ ಡ್ರೆಪ್ ಮಾಡೋದು ಅಂತ ಹೇಳಿಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ನಾವಿಲ್ಲಿ ಫೋಲ್ಡ್ ಈ ಥರ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮಗೆ ಇದು ಈಸಿ ಇಲ್ಲ ಅನ್ನೋದಾದರೆ ನಾರ್ಮಲ್ ನರಿಗೆ ಹಿಡಿತೀವಲ್ವ, ಆ ಥರನೂ ಬೇಕಾದರೆ ಇಟ್ಕೋಬೋದು. ಬೆಟರ್ ನಮ್ಗೆ ಎರಡೂ ಕಡೆಯಿಂದ ಈ ಥರ ಹಿಡ್ಕೊಂಬಿಟ್ರೆ ಒಳ್ಳೇದಿರುತ್ತೆ. ನಿಮ್ಗೆ ಹೆಂಗೆ ಕಂಫರ್ಟ್ ಅನಿಸುತ್ತೋ ಆ ಥರ ಬೇಕಾದ್ರೆ ನೀವು ಹಿಡ್ಕೋಬೋದು. ನಾನಿಲ್ಲಿ ನೋಡಿ ಈ ಥರ ಫೋಲ್ಡಿಂಗ್ ಎಲ್ಲ ಮಾಡಿಕೊಂಡು ಅದಕ್ಕೆಲ್ಲ ಸೇಫ್ಟಿ ಪಿನ್ನೆಲ್ಲ ಹಾಕಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬಾ ಈಸಿ, ಬಿಗಿನರ್ಸ್ಗಳಿಗೆಲ್ಲ ಒಳ್ಳೆ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಬಟ್ ನನಗೆ ಗೊತ್ತಿರೋ ಪ್ರಕಾರ ನಾನು ಉಡ್ಸಿದ್ದೀನಿ. ಸೊ ಇದು ಹೇಗೆ ಬಂದಿದೆ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಅಂತಲೂ ಕೇಳ್ಕೊಳ್ತೀನಿ. ಸೊ ಇದು ಸ್ಯಾರಿ ಬಂದು ನಾನು ಅಂದ್ಕೊಂಡೆ ಎರಡೂ ಬಾರ್ಡ್ರು ಒಂದೇ ಇವನಲ್ಲಿದೆ ಅಂತ. ಆಮೇಲೆ ಫೋಲ್ಡಿಂಗ್ ಮಾಡಾದಮೇಲೆ ಗೊತ್ತಾಗಿದ್ದು ನನಗೆ <laughs> ಒಂದು ಚಿಕ್ಕದು ಒಂದು ದೊಡ್ಡದು ಅಂತ. ಹಾಗಾಗಿ ಸ್ವಲ್ಪ ವೇರಿಯೇಷನ್ ಆಗಿ ಬಂದಿದೆ ಅಂದರೆ ನೋಡೋದಕ್ಕೆ. ಬಟ್ ನೋಡಿದ್ರೆ ಅಂದರೆ ಅಬ್ಸರ್ವ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಇಲ್ಲ ಅಂತ ಅಂದರೆ ಏನು ಗೊತ್ತಾಗಲ್ಲ. ಅದರ್ವೈಸ್ ಚೆನ್ನಾಗೇ ಇದೆ. ಸೊ ಈ ಥರ ಎರಡೂ ಕಡೆಯೂ ಸೆಕ್ಯೂರ್ ಮಾಡ್ಕೊಬೇಕು ಮತ್ತು ಸೆಂಟರಲ್ಲಿ ಒಂದು ಪಿನ್ ಮಾಡಿಕೊಂಡು ಹಾಕ್ಕೋಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡ್ರೆ ಸ್ಯಾರಿ ರೆಡಿ ಆಗುತ್ತೆ. ಸೊ ಯಾರೆಲ್ಲ ಅಂದರೆ ಫಸ್ಟ್ ಟೈಮ್ ಸ್ಯಾರಿ ಯಾರೆಲ್ಲ ಉಡ್ಸೋದಕ್ಕೆ ಕಷ್ಟ ಆಗ್ತಿದೆ ಅಂತ ಅನ್ನೋರು ಈ ಥರ ಇದು ಮಾಡ್ಕೋಬೋದು. ಸೊ ನಿಮ್ಮದು ಏನು ಪ್ರೊಸೀಜರ್ ಇದೆಯೋ ಆ ಪ್ರೊಸೀಜರ್ ಪ್ರಕಾರ ನೀವು ಇದನ್ನು ಕಳಶ ಎಲ್ಲ ರೆಡಿ ಮಾಡ್ಕೊಬೇಕಾಗತ್ತೆ. ಜಸ್ಟ್ ನಾನಿಲ್ಲಿ ಟ್ರಯಲ್ ಆಗಿ ತೋರ್ಸೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಏನು ಬಿಂದಿಗೆಗೆ ಒಂದು ಕೋಲ್ ಕಟ್ಬಿಟ್ಟು ಈ ಥರ ಏನು ಸ್ಟಿಫಾಗಿ ನಿಲ್ಲೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಆ ಥರ ರೆಡಿ ಮಾಡ್ಕೊಳ್ಳೋದ್ರಿಂದ ಸ್ಯಾರಿ ನಮಗೆ ಸ್ವಲ್ಪ ಗ್ರಿಪ್ಪಾಗಿ ನಿಲ್ಲುತ್ತೆ, ಅಂದರೆ ಈಸಿನೂ ಹೌದು. ನೋಡಿ ನಾನು ಹೆಂಗೆ ಇಡ್ತಾಯಿದ್ದೀನಿ ಆ ಥರ ನೀವು ಇಟ್ಕೊಂಡ್ರೆ ಸಾಕು.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ನನಗೆ ಅಲ್ಲಿ ಬಿಗ್ ಬಾರ್ಡ್ರ್ ಸ್ಮಾಲ್ ಬಾರ್ಡ್ರ್ ಆಗಿರೋದ್ರಿಂದ ಸ್ವಲ್ಪ ವೇರಿಯೇಷನಾಗಿ ಕಾಣಿಸ್ಬೋದು. ಬಿಗಿನರ್ಸ್ಗೆ ಒಳ್ಳೆ ಈಸಿ ಮೆಥಡ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಆ ಥರ ಟೈಟಿಗೆ ಒಂದು ನಾವು ಇದರಿಂದ ಸೆಕ್ಯೂರ್ ಮಾಡ್ಕೋಬೇಕು. ಅಂದರೆ ದಾರದಿಂದ ಮಾಡೋದಕ್ಕಿಂತ ಬಟ್ಟೆ ಕ್ಲಾತಿಂದ ನಾವು ಅಂದರೆ ಬಟ್ಟೆ ಪೀಸ್ ಇರುತ್ತಲ್ಲ, ಅದರಿಂದ ನಾವು ಈ ಥರ ಟೈಯಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ಗ್ರಿಪ್ಪಾಗಿ ಕೂರುತ್ತೆ. ಅದಾದಮೇಲೆ ಅದು ಏನು ಎದ್ಕೊಂಡಿರುತ್ತೋ ಹಿಂದೆಗಡೆ ಅದನ್ನ ಏನಂತಾರೆ ಬಿಂದಿಗೆ ಕಂಠ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಡೌನಾಗಿ ಪುಷ್ ಮಾಡಿಬಿಟ್ಟು ಒಂದು ಸೇಫ್ಟಿ ಪಿನ್ ಹಾಕಿದ್ರೆ ಅದು ಆ ಥರ ಏನು ಎದ್ಕೊಂಡಿರೋದೆಲ್ಲ ಕೆಳಗಡೆ ಇದಾಗಿ ನೀಟಾಗಿ ಕವರ್ ಆಗುತ್ತೆ. ಅದಾದಮೇಲೆ ನಾನು ಆ ಕಡೆ ಈ ಕಡೆ ಏನು ಪಿನ್ ಹಾಕಿದ್ದೆ ಅಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ಏನು ಒಂದು ನರ್ಗೆಗಳನ್ನ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಬೇರೆ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ಸೊ ಆದರೂ ಓಕೆ, ಪರವಾಗಿಲ್ಲ, ಇವಾಗ ಉಡ್ಸಿದ್ದೀನಿ. ಮತ್ತು ನನಗೂ ಸ್ವಲ್ಪ ಟೈಮ್ ಇರಲಿಲ್ಲ, ನಾನು ಆಚೆಗಡೆ ಹೋಗಬೇಕಿತ್ತು, ಹಾಗಾಗಿ ಇದನ್ನು ತೋರಿಸ್ಬೇಡ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಸೊಂಟಕ್ಕೆ ದೇವಿಗೆ ಅಂತ ಹೇಳಿಬಿಟ್ಟೆ ನಾನು ಸೊಂಟದ ಪಟ್ಟಿ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಸಹ ಇಲ್ಲಿ ಹಾಕ್ತಾಯಿದ್ದೀನಿ. ಅದಾದ ನಂತರ ಜ್ಯುವೆಲರೀಸ್ ಎಲ್ಲ ಹಾಕ್ಕೋಬೋದು. ನಿಮ್ಮ ಹತ್ರ ಯಾವ ಜ್ಯುವೆಲರೀಸ್ ಇದೆಯೋ ಅದನ್ನೇ ಹಾಕ್ಕೋಬೋದು. ಸೊ ಅದಾದ ನಂತರ ನಾನು ಅವತ್ತು ಮುಖವಾಡಕ್ಕೆ ಅಲಂಕಾರ ಮಾಡಿ ತೋರಿಸಿದ್ನಲ್ಲ, ಅದು ಅಲಂಕಾರನ ಹಾಗೇ ಇಟ್ಟಿದ್ದೆ, ನಾನೇನು ಕ್ಲೀನ್ ಮಾಡಿ ಎತ್ತಿಟ್ಟಿರಲಿಲ್ಲ, ಅದೇ ಇದಕ್ಕೆ ಮುಖವಾಡಕ್ಕೆ. ಸೊ ನಾನು ಈ ಥರ ಸ್ಯಾರಿ ಉಡಿಸಿ ಈ ಥರ ನಾನು ಅಲಂಕಾರ ಮಾಡಿದ್ದೀನಿ. ಸೊ ಅದು ಬ್ಯಾಕ್ ಸೈಡ್ ಅದು ಇಟ್ಟಿರೋದು ಏನು ಹೇಳ್ತಾರೆ ಅನ್ನೋದು ನಂಗೆ ಗೊತ್ತಿಲ್ಲ, ಜಸ್ಟ್ ಲುಕ್ ವೈಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಇಟ್ಟಿದ್ದೀನಿ. ಅದೇನಂತಾರೆ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಈ ಒಂದು ಹಾರ್ಚ್ ಶೇಪ್ದು ಹಾಕಿದ್ಮೇಲೆ ಇನ್ನೂ ಒಂಥರ ಲುಕ್ ಚೆನ್ನಾಗಿ ಬಂತು. ಇನ್ನೂ ಫ್ಲವರ್ಸು ಬ್ಯಾಂಗಲ್ಸು ಅದೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ಫ್ರೆಂಡ್ಸ್, ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಡುಗೆ ಬಂದು ಉಪ್ಸಾರು ಮುದ್ದೆ, ಅಂದರೆ ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಉಪ್ಸಾರು ಮತ್ತು ಮುದ್ದೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಈ ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಬನ್ನಿ.
ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ಗೆ ನೀವು ಏನು ತೊಗರಿ ಬೇಳೆ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಹೆಸರು ಕಾಳಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಮೊಳಕೆ ಕಾಳು ಯಾವುದಾದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು. ಅದನ್ನು ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಹಾಕ್ಕೊಂಡು ಒಂದು ವಿಸಿಲ್ ಹೊಡ್ಸ್ಕೋಬೇಕು. ಅದಾದ ನಂತರ ಇದನ್ನು ಏನು ನುಗ್ಗೆ ಸೊಪ್ಪು ಹಾಕಿಬಿಟ್ಟು ನೀವು ಸ್ವಲ್ಪ ಹೊತ್ತು ಒಂದು 10 to 15 minutes ಬೇಯಿಸಿದ್ರೆ ಸಾಕು. ಉಪ್ಪೆಲ್ಲ ಹಾಕಿಬಿಟ್ಟು ಬೆಂದೋಗುತ್ತೆ ಬೇಗನೆ. ಆ್ಯಕ್ಚುಲಿ ಇದು ನುಗ್ಗೆ ಸೊಪ್ಪು ಬಂದು ನನ್ನ ಹಸ್ಬೆಂಡ್ ತೊಗೊಂಬಂದರು ಬರಬೇಕಾದ್ರೆ, ಆವಾಗಷ್ಟೇ ಬಿಡಿಸಿ ನಾನು ಮಾಡ್ತಿರೋ ಅಂಥದ್ದು. ಬೇಗನೆ ಆಗುತ್ತೆ, ಟೈಮು ಸೇವ್ ಆಗುತ್ತೆ, ಜೊತೆಗೆ ಇದು ತುಂಬಾ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನು ಕುಕ್ಕರ್ಗೆ ಹಾಕಿಬಿಟ್ಟು ಉಪ್ಪು ಹಾಕಿ ಒಂದು ವಿಸಿಲ್ ಹೊಡಿಸ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಫ್ರೆಂಡ್ಸ್, ಇದಕ್ಕೆ ಒಗ್ಗರಣೆ ಮಾಡಿಕೊಂಡ್ರೆ ಮುಗ್ದೋಯ್ತು. ಸೊಪ್ಪಿಗೆ ಮಾತ್ರ, ಸಾಂಬಾರಿಗಿಲ್ಲ. ಸಾಂಬಾರು ಅಂದರೆ ನೀರು ನೀರು ಥರನೇ ಇರುತ್ತೆ. ಇದಕ್ಕೆ ಚಟ್ನಿ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ಚಟ್ನಿ ನನಗೆ ಆಲ್ರೆಡಿ ನಾನು ಮಾಡಿ ಇಟ್ಟಿದ್ದೆ. ಸೊ ಹಾಗಾಗಿ ಆ ಒಂದು ವಿಡಿಯೋನ ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ಕೊತೀನಿ. ಏನಿಲ್ಲ, ಅದಕ್ಕೆ ಚಟ್ನಿಗೆ ಏನೇನು ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು ಮತ್ತು ಜೀರಿಗೆ ಮತ್ತು ಮೆಣಸು, ಇಷ್ಟು ಅಂದರೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಉಪ್ಪು ಹಾಕಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಸೊ ನಾವಿಲ್ಲಿ ಇದನ್ನು ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಒಂದು ಇದಕ್ಕೆ ಜಾಡಿಗೆ ಸುರ್ಕೊಂಡು ಆದಮೇಲೆ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಹಸಿ ಕೊಬ್ಬರಿ ಮತ್ತು ಇನ್ನು ಒಂದು ಖಾರದ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾವೇನು ಬೇಯಿಸಿ ಸುರ್ಕೊಂಡಿರ್ತೀವಲ್ವ ಸೋರಿಸಿ, ಆ ಒಂದು ಸೊಪ್ಪು ಮತ್ತು ಬೇಳೆನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಗ್ಗರಣೆ ಹಾಕಿದ್ರೆ ಸಕ್ಕತ್ತಾಗಿರುತ್ತೆ. ಇದ್ರ ಜೊತೆ ಕಾಂಬಿನೇಷನ್ ಮುದ್ದೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲ ಯಾವ ರೀತಿ ಮುದ್ದೆ ಮಾಡ್ತೀರಾ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಎಲ್ಲರೂ ಕೋಲಲ್ಲಿ ಇದರಲ್ಲಿ ಮಾಡ್ತಾರೆ, ಅಂದರೆ ಏನು ತಪ್ಪಲೆ ಎಲ್ಲ ಮಾಡ್ತಾರೆ. ನಾನು ಆ್ಯಕ್ಚುಲಿ ಬಾಂಡಿಯಲ್ಲಿ ಮಾಡ್ತಾಯಿದ್ದೀನಿ. ನನಗಿದೇ ಈಸಿ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ನೋಡಿ ನೀರು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಹಿಟ್ಟಿನ ಪೌಡ್ರ್ ಹಾಕಿಬಿಟ್ಟು ಅದು ಚೆನ್ನಾಗಿ ಕುದಿ ಬಂದಮೇಲೆ ಮುದ್ದೆಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ಇದನ್ನು ಏನು ಹಿಟ್ಟು ಹಾಕ್ಬಿಟ್ಟು ತಿರ್ಸ್ಕೊಬೇಕು. ಈ ಥರ ಗಂಟು ಹಾಕದೇ ಇರೋ ರೀತಿ ತಿರ್ಗಿಸ್ತಾನೇ ಇರಬೇಕು. ಅದು ಎಲ್ಲನೂ ಈ ಥರ ಹೊಂದ್ಕೊಂಡ್ಮೇಲೆ ಒಂಥರ ಎಲ್ಲ ಒಂದು ಸಾಫ್ಟ್ ಇದಾಗಿ ಬರುತ್ತೆ. ಅದನ್ನು ಚೆನ್ನಾಗಿ ಹಿಟ್ಟನ್ನ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ನಾವು ಮುದ್ದೆ ಕಟ್ಕೊಂಡ್ರೆ ಬೇಗ ಆಗುತ್ತೆ. ನೋಡಿ ಇಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನಾನು. ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಮುದ್ದೆ ಮಾಡ್ಕೊತಾ ಇದ್ದೀವಿ. ನಾವು 4 ಜನ ಇರೋದ್ರಿಂದ 3 ಮುದ್ದೆ ಆದರೆ ತುಂಬ, ಅಂದರೆ ಚಿಕ್ಕ ಚಿಕ್ಕದು 3 ಮುದ್ದೆ ಆದರೆ ನಿಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ ನಾವು 3 ಜನಕ್ಕೆ ಸಾಕಾಗತ್ತೆ. ಅದಾದ ನಂತರ ಇಲ್ಲಿ ನಾವು ಇವತ್ತು ಡೈನಿಂಗ್ ಟೇಬಲಲ್ಲಿ ಊಟ ಮಾಡ್ತಿಲ್ಲ, ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತೀವಿ. ಯಾಕಂದರೆ ಮುದ್ದೆ ಊಟ ಅಂತ ಅಂದರೆ ನಾವು ಕೆಳಗಡೆನೇ ಕೂತ್ಕೊಂಡು ಊಟ ಮಾಡ್ಕೊತೀವಿ. ಊಟ ಎಲ್ಲ ಆದಮೇಲೆ ಫ್ರೆಂಡ್ಸ್ ಇಲ್ಲಿ ಹಲಸಿನಹಣ್ಣು ಕಟ್ ಮಾಡ್ತಿದ್ದಾರೆ. ಚಿಕ್ಕದು ತೊಗೊಂಬಂದಿದ್ರು, ಆ ಒಂದು ಹಲಸಿನಹಣ್ಣನ್ನ ಕಟ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಹಲಸಿನಹಣ್ಣು ಅಂತಂದರೆ ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವರು ಕಟ್ ಮಾಡ್ತಿದ್ದು. ಅಷ್ಟರಲ್ಲಿ ನಾನು ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ನಾನು ಆಮೇಲೆ ಬಂದು ಹಲಸಿನಹಣ್ಣು ತಿಂದೆ. ಒಂದೇನೋ ಪೀಸ್ ತಿಂದೆ ಅಷ್ಟೇ. ಬಟ್ ನಮ್ಮೂರಲ್ಲಿ ತಿಂದಷ್ಟು ಅಷ್ಟು ರುಚಿ ಏನಿರಲಿಲ್ಲ. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. Thank you. See in the next vlog. Bye bye.